मिली हाली लाइ

ಅತ್ಯುತ್ತಮವಾದಂತಹ ತಂಡಗಳ ಪ್ರಯತ್ನದ ಮಾತ್ರ ನನ್ನ ಹುನ್ನಡೆಯನ್ನ ಹೆಚ್ಚಿಕೊಳ್ಳ್ತಾ ಇದ್ದಾರೆ कोई भी बच्चा अभी देख रही है सर अभी नहीं सर कहीं नहीं है ये हमारा पहली बार ही है ना सर है सर सिर्फ ये अगर छत पे पहुंच गई ऐसे से तो हो जाएगी सर ऐसा पे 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 तो नहीं सर वही बता रहे हैं जैसा छत में चढ़ना है ना सर छत को टच करना है तो ऊंचाई पे आना है अगर ऊंचाई पे आ गई या कुछ हो गया तो ऑटोमेटिकली उसका उसका जान का खतरा आ जाएगा और अगर वो सर वही बताता हूँ सर उसको अगर जितना भी

ಇಲ್ಲಿ ಎರಡು ಸಮುದ್ರಗಳಿದಡಕೊಂದ್ ಸಮುದ್ರ ಅದ ಬಲಕ್ಕೊಂದ್ ಸಮುದ್ರ ಒಂದು ಜ್ಞಾನ ಸಮುದ್ರ ಅದ ಇನ್ನೊಂದು ಜಲ ವಿಶೇಷ ಅಂದ್ರ ಎರಡು ಅಷ್ಟ ಶಾಂತದ ಹಾಳು ವಿಷಯ ಅಂದ್ರೆ ನನಗಂತ ಅದನ್ನ ನೋಡಿದಾಗ ನಿಜವಾಗ್ಲೂ ನಾನು ನಾನು ತುಂಬಾ ಜನ ಆಗಿರ್ಬೋದು ಅವರ ಮಾತಿನಲ್ಲಿರುವಂತಹ ಪ್ರೀತಿ ಆ ವಿಶ್ವಾಸ ಇದೆ ಬಹುಶಃ ನಾವು ಕಲಿಬೇಕಾಗಿದೆ ನಮಗೊಂದು ಹೊಸ ದಿಕ್ಕನ್ನ ತೋರಿಸಿದಂತಹ ಒಂದು ಮೆಂಟರಿಂಗ್ ವರ್ಕ್ಶಾಪ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ ನಾವೆಲ್ಲರೂ ಬಾವಾಗಿನ ಕತ್ತಿದ್ವಿ ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಸ್ವಲ್ಪ